ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಾವು ದೇವಸ್ಥಾನಕ್ಕೆ ಭೇಟಿ ನೀಡಿದಾಗಲೆಲ್ಲ ದೇವರ ದರ್ಶನವನ್ನು ಪಡೆದ ನಂತರ ತೀರ್ಥ ಪ್ರಸಾದವನ್ನು ಸ್ವೀಕರಿಸುವುದು ಪದ್ಧತಿ. ದೇವರ ಪೂಜೆಯನ್ನು ಮಾಡಿದ ನಂತರ ತೀರ್ಥವನ್ನು ತೆಗೆದುಕೊಳ್ಳುವುದು ಅತ್ಯಂತ ಪುಣ್ಯ ಕಾರ್ಯವೆಂದು ಪರಿಗಣನೆ ಮಾಡಲಾಗುತ್ತದೆ. ದೇವರಿಗೆ ಅಭಿಷೇಕ ಮಾಡಿದ ನೀರನ್ನೇ ತೀರ್ಥ ಎನ್ನಲಾಗುತ್ತದೆ. ಈ ತೀರ್ಥ ಅತ್ಯಂತ ಪವಿತ್ರವಾಗಿದ್ದು ಔಷಧೀಯ ಗುಣಗಳನ್ನೆಲ್ಲ ಹೊಂದಿರುತ್ತದೆ. ನೀರಿಗೆ ಕರ್ಪೂರ, ಏಲಕ್ಕಿ, ತುಳಸಿ, ಲವಂಗ, ಕೇಸರಿಗಳನ್ನು ಬೆರೆಸಿ ದೇವರ ಮೂರ್ತಿಯನ್ನು ಶುಭ್ರಗೊಳಿಸಲಾಗುತ್ತದೆ. ದೇವರ ಮೂರ್ತಿಯಲ್ಲಿರುವಂತಹ ಸಕಾರಾತ್ಮಕ ಶಕ್ತಿಗಳೆಲ್ಲ ಮೂರ್ತಿಯನ್ನು ತೊಳೆಯಲು ಉಪಯೋಗಿಸಿರುವ ಈ ನೀರಿನಲ್ಲಿ ಸಮ್ಮಿಳಿತವಾಗಿರುತ್ತದೆ. ಇದರಿಂದ ತೀರ್ಥ ಅತ್ಯಂತ ಪವಿತ್ರವಾಗಿ ಬದಲಾಗುತ್ತದೆ. ತೀರ್ಥವನ್ನು ತಾಮ್ರ ಅಥವಾ ಬೆಳ್ಳಿಯ ಪಾತ್ರೆಯಲ್ಲಿ ಸಂಗ್ರಹಿಸಿಡುವುದರಿಂದ ಈ ತೀರ್ಥದ ಔಷಧೀಯ ಗುಣಗಳು ಇನ್ನೂ ಹೆಚ್ಚುತ್ತವೆ. ತೀರ್ಥವು ಅತಿ ಹೆಚ್ಚು ಕಾಲ ಬೆಳ್ಳಿ ಅಥವಾ ತಾಮ್ರದ ಪಾತ್ರೆಯಲ್ಲಿದ್ದರೆ ಅದು ವಾತ, ಪಿತ್ತ ಹಾಗೂ ಕಫಗಳೆಂಬ ತ್ರಿದೋಷಗಳನ್ನು ನಿವಾರಿಸುವ ಔಷಧೀಯ ಗುಣಗಳನ್ನು ಪಡೆಯುತ್ತದೆ ಎಂದು ಆಯುರ್ವೇದ ಉಲ್ಲೇಖಿಸುತ್ತದೆ. ಹಾಗಾಗಿಯೇ ತೀರ್ಥ ಸ್ವೀಕರಿಸುವುದರಿಂದ ನಮ್ಮ ಆಧ್ಯಾತ್ಮಿಕತೆ ಉತ್ತಮವಾಗುವುದಲ್ಲದೆ ಇದನ್ನು ಸ್ವೀಕರಿಸುವುದರಿಂದ ಅನೇಕ ರೋಗ ರುಜಿನಗಳೆಲ್ಲ ವಾಸಿಯಾಗುತ್ತವೆ. ಇಷ್ಟೆಲ್ಲ ಮಹತ್ವವಿರುವ ತೀರ್ಥವನ್ನು ಸ್ವೀಕರಿಸುವಾಗ ಕೆಲವು ನಿಯಮಾವಳಿಗಳಿವೆ. ತೀರ್ಥವನ್ನು ಸ್ವೀಕರಿಸುವಾಗ ಕೆಲವು ತಪ್ಪುಗಳನ್ನು ಮಾಡಬಾರದು. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ತೀರ್ಥವನ್ನು ಸ್ವೀಕರಿಸುವಾಗ ಪಾಲಿಸಬೇಕಾದಂತಹ ನಿಯಮಾವಳಿಗಳೇನು, ತೀರ್ಥವನ್ನು ಸ್ವೀಕರಿಸುವಾಗ ಮಾಡಬಾರದಂತಹ ತಪ್ಪುಗಳೇನು ಎಂಬುದರ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗೋಣ. ತೀರ್ಥವನ್ನು ಹೇಗೆ ಸ್ವೀಕರಿಸಬೇಕು? ತೀರ್ಥವನ್ನು ಬಲಗೈಯಲ್ಲಿ ಮಾತ್ರ ಸ್ವೀಕರಿಸಬೇಕು ಎಂಬ ನಿಯಮವಿದೆ. ತೀರ್ಥವನ್ನು ತೆಗೆದುಕೊಳ್ಳುವಾಗ ಭೂಮಿಯ ಮೇಲೆ ಒಂದು ಹನಿ ತೀರ್ಥವೂ ಸಹ ಬೀಳದಂತೆ ಸ್ವೀಕರಿಸಬೇಕು. ತೀರ್ಥವನ್ನು ಹಸ್ತಗೋಕರ್ಣ ಮುದ್ರೆಯೊಂದಿಗೆ ತೆಗೆದುಕೊಳ್ಳಬೇಕಾಗುತ್ತದೆ. ಅಂದರೆ ಗೋವಿನ ಕಿವಿಯ ಮಾದರಿಯಲ್ಲಿ ಕೈಬೆರಳುಗಳನ್ನು ಮಡಿಚಿರಬೇಕಾಗುತ್ತದೆ. ಅಂದರೆ ಎಡಗೈಯನ್ನು ಬಲಗೈಯ ಕೆಳಗೆ ಇಟ್ಟು ಹೆಬ್ಬೆರಳು ಹಾಗೂ ತೋರು ಬೆರಳನ್ನು ಮಡಚಬೇಕು. ಇತರ ಮೂರು ಬೆರಳುಗಳನ್ನು ಮುಂದಕ್ಕೆ ಚಾಚುವಂತೆ ಇರಿಸಬೇಕು. ಇದರಿಂದ ಹಸ್ತಗೋಕರ್ಣ ಮುದ್ರೆ ಬರುತ್ತದೆ. ಈ ಮುದ್ರೆಯನ್ನು ಮಾಡಿಕೊಂಡ ನಂತರ ಭಕ್ತರು ಅಂಗೈಯ ಆಳವಾದ ಭಾಗದಲ್ಲಿ ದೇವರ ತೀರ್ಥವನ್ನು ತೆಗೆದುಕೊಂಡು ನಂತರ ಬಾಯಿಯಿಂದ ಯಾವುದೇ ಶಬ್ದವನ್ನು ಮಾಡದೆಯೇ ತೀರ್ಥವನ್ನು ಸ್ವೀಕರಿಸಬೇಕು. ತೀರ್ಥವನ್ನು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ನೀಡಲಾಗುತ್ತದೆ.
ತೀರ್ಥವು ಮಲವಾಗಿ ಅಲ್ಲ, ಬದಲಾಗಿ ಲಾಲಾರಸವಾಗಿ ಬದಲಾಗಬೇಕೆಂಬುದೇ ಇದಕ್ಕಿರುವ ಕಾರಣ. ಕೆಲವು ಕಡೆ ಮಾತ್ರ ಮೂರು ಬಾರಿ ತೀರ್ಥವನ್ನು ತೆಗೆದುಕೊಳ್ಳಲು ಹೇಳುತ್ತಾರೆ. ಇದು ಏಕೆ ಎಂದು ಹಲವರಿಗೆ ತಿಳಿದಿರುವುದಿಲ್ಲ. ನಮ್ಮ ಪುರಾಣದ ಪ್ರಕಾರ ತೀರ್ಥ ಎಂದರೆ ಮೋಕ್ಷ ಕೊಡುವುದು ಎಂದರ್ಥ. ತೀರ್ಥವನ್ನು ಮೂರು ಬಾರಿ ಸ್ವೀಕರಿಸಿದರೆ ಭೋಜನ ಮಾಡಿದಷ್ಟು ಶಕ್ತಿ ಬರುತ್ತದೆ ಎನ್ನಲಾಗುತ್ತದೆ. ಏಕಾದಶಿ ಉಪವಾಸ ಮಾಡುವವರು ಮೂರು ಬಾರಿ ತೀರ್ಥವನ್ನು ಸ್ವೀಕರಿಸುತ್ತಾರೆ. ಇದರಿಂದ ಭೋಜನ ಮಾಡಿದಂತಹ ಶಕ್ತಿ ಅವರಿಗೆ ಲಭಿಸುತ್ತದೆ. ಮೊದಲ ಸಲ ನೀಡುವ ತೀರ್ಥದಿಂದ ದೈಹಿಕ ಹಾಗೂ ಮಾನಸಿಕ ಶುದ್ಧಿಯಾಗುತ್ತದೆ. ಎರಡನೆಯ ಸರಿ ನೀಡುವ ತೀರ್ಥ ಸ್ವೀಕರಿಸಿದರೆ ನಡವಳಿಕೆ ಉತ್ತಮಗೊಳ್ಳುತ್ತದೆ. ಮೂರನೆಯ ಬಾರಿ ತೀರ್ಥವನ್ನು ಸ್ವೀಕರಿಸಿದಾಗ ಪರಮೇಶ್ವರರ ಸಂಪೂರ್ಣ ಅನುಗ್ರಹ ನಮಗೆ ಪ್ರಾಪ್ತಿಯಾಗುತ್ತದೆ ಹಾಗೂ ಮೋಕ್ಷಕ್ಕೆ ದಾರಿ ಮಾಡಿಕೊಂಡಂತಾಗುತ್ತದೆ. ಕೆಲವರು ತೀರ್ಥವನ್ನು ತೆಗೆದುಕೊಂಡ ನಂತರ ತಮ್ಮ ಬಲಗೈಯಲ್ಲಿ ತಲೆಯನ್ನು ನೇವರಿಸಿಕೊಳ್ಳುತ್ತಾರೆ. ಆದರೆ ಹೀಗೆ ಮಾಡುವುದು ತಪ್ಪು. ನಮ್ಮ ತಲೆಯ ಮೇಲೆ ಬ್ರಹ್ಮದೇವರು ಇರುತ್ತಾರೆ. ತೀರ್ಥವನ್ನು ತೆಗೆದುಕೊಂಡ ನಂತರ ಆ ಕೈಗಳಿಂದ ತಲೆಯನ್ನು ನೇವರಿಸಿದರೆ ಬ್ರಹ್ಮದೇವರಿಗೆ ಎಂಜಿಲು ಮುಟ್ಟಿಸಿದಂತಾಗುತ್ತದೆ. ಹಾಗಾಗಿಯೇ ತೀರ್ಥವನ್ನು ಪ್ರಾಶನ ಮಾಡಿದ ನಂತರ ಕೈಯಲ್ಲಿ ಉಳಿದಿರುವ ತೇವಾಂಶ ನಷ್ಟವಾಗದ ರೀತಿಯಲ್ಲಿ ಕಣ್ಣುಗಳ ಮೇಲೆ ಸವರಿಕೊಳ್ಳಬೇಕು. ತೀರ್ಥವನ್ನು ಸ್ವೀಕರಿಸುವಾಗ ಆರೋಗ್ಯಕರ ಭಾವದೊಂದಿಗೆ ಸ್ವೀಕರಿಸಬೇಕು. ಈ ತೀರ್ಥ ನನಗೆ ಒಳ್ಳೆಯದನ್ನು ಮಾಡುತ್ತದೆ, ನನ್ನ ಆರೋಗ್ಯ ಹಾಗೂ ಆಧ್ಯಾತ್ಮಿಕ ಬೆಳವಣಿಗೆಗೆ ಶಕ್ತಿಯನ್ನು ನೀಡುತ್ತದೆ ಎಂಬ ಸದ್ಭಾವನೆಯೊಂದಿಗೆ ತೀರ್ಥವನ್ನು ಸ್ವೀಕರಿಸಬೇಕು. ತೀರ್ಥವನ್ನು ಸ್ವೀಕರಿಸುವಾಗ ದೇಹವನ್ನು ಬಗ್ಗಿಸಬೇಕು. ಇದು ದೇವರ ಅಭಿಷೇಕದ ತೀರ್ಥಕ್ಕೆ ನಾವು ನೀಡುವಂತಹ ಗೌರವ ಹಾಗೂ ಭಕ್ತಿಯನ್ನು ಸೂಚಿಸುತ್ತದೆ. ತೀರ್ಥ ಸೇವನೆಯ ಸಮಯದಲ್ಲಿ ಹೇಳುವಂತಹ ಮಂತ್ರ: ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ದುರಿತೋಪಶಮನಂ ವಿಷ್ಣು ಪಾದೋದಕಂ ಶುಭಂ ಶರೀರೇ ಜರ್ಜರಿ ಭೂತೆ ವ್ಯಾಧಿಗ್ರಸ್ತೆ ಕಳೇಬರೆ ಔಷಧಂ ಜಾಹ್ನವಿ ತೋಯಂ ವೈದ್ಯೋ ನಾರಾಯಣೋ ಹರಿ. ಆತ್ಮೀಯರೇ, ನಾವು ಪೂಜೆಯ ನಂತರ ಸ್ವೀಕರಿಸುವಂತಹ ತೀರ್ಥದ ಕುರಿತಾಗಿ ಹಲವಾರು ವಿಚಾರಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.